ನಮಸ್ಕಾರ ಎಲ್ಲರೂ ಹೆಂಗಿದ್ರಾ? ಇವತ್ತು ಕ್ಯಾಪ್ಸಿಕಂ ರೈಸ್ ಮಾಡ್ತಾ ಇದೀನಿ. ಸಾರಿ, ಕಿವಿಗೆ ಹಾಕೊಳ್ದೆ ಬಂದ್ಬಿಟ್ಟಿದೀನಿ. ಇರಿ ಒಂದ್ ನಿಮಿಷ. ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ಇವತ್ತು ಕ್ಯಾಪ್ಸಿಕಂ ರೈಸ್ ಮಾಡ್ತಾ ಇದೀನಿ. ಸ್ಕೂಲ್ಗೆಲ್ಲ ತಗೊಂಡೋಗೋದಕ್ಕೆ, ಮಕ್ಕಳಿಗೆ ಲಂಚ್ ಬಾಕ್ಸ್ ಹಾಕೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಮದುವೆ ಮನೆಗಳಲ್ಲಿ ಮಾಡ್ತಾರೆ ನೋಡಿ, ಯಾವುದೇ ಕಾಯಿನ ರುಬ್ಬಿ ಹಾಕಿ ಮಾಡದೆ ಹೋದ್ರೆ ತುಂಬಾನೇ ಚೆನ್ನಾಗಾಗುತ್ತೆ. ಅಂತದೇ ಒಂದು ಕ್ಯಾಪ್ಸಿಕಂ ರೈಸ್ ನ ಉದುದ್ರಾಗಿ ಯಾವ ತರ ಮಾಡ್ಕೊಳ್ಬೋದು, ನೀವು ಚಟ್ನಿ ಮಾಡ್ಕೊಳ್ಬೋದು, ಮೊಸರು ಇದ್ ಮಾಡ್ತೀವಲ್ಲ ಆ ತರದ್ದು ಬೇಕಾದ್ರೂ ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಹಂಗಾಗಿ ಇವಾಗ ಕ್ಯಾಪ್ಸಿಕಂ ರೈಸ್ ನ ಮಾಡ್ತಾ ಇದ್ದೀನಿ. ಯಾವ ತರ ಮಾಡೋದು ಸಿಂಪಲ್ ಆಗಿ ಅಂತ ತೋರ್ಸ್ಕೊಡ್ತೀನಿ. ನಾನಂತೂ ಇದೇ ತರನೇ ಮಾಡ್ಬಿಡ್ತೀನಿ, ಯಾವ್ದೇ ರೀತಿ ಮಸಾಲೆ ಎಲ್ಲ ರುಬ್ಕೊಂಡು ಮಾಡಿ ಇದ್ ಮಾಡೋ ಇದಿಲ್ಲ. ನಿಮ್ಗೆ ಮೈಕ್ ಸೌಂಡ್ ಕೇಳ್ತಿರ್ಬೋದು. ಇವತ್ತು ನಮ್ಮ ಒಂದು ಏರಿಯಾಗೆ ಅಣ್ಣಮ್ಮ ಬರ್ತಾ ಇದ್ದಾರೆ, ವರ್ಷಕ್ಕೊಂದ್ಸಲಿ ಬರ್ತಾರೆ. ಇಲ್ಲೇ ಕೂರಿಸ್ತಾ ಇರೋದ್ರಿಂದ, ಮನೆ ಪಕ್ಕದಲ್ಲೇ ಇರೋದ್ರಿಂದ ಮೈಕ್ ಸೌಂಡ್ ಅಂತೂ ತುಂಬಾನೇ ಇದೆ. ಅದ್ ಹೆಂಗ್ ಮ್ಯೂಟ್ ಮಾಡೋದಂತ ನನಗೂ ಗೊತ್ತಿಲ್ಲ, ನೋಡ್ತೀನಿ, ಟ್ರೈ ಮಾಡ್ತೀನಿ. ಇವತ್ತು ಸಂಜೆ ಬರ್ತಾರೆ. ನಾನು ಶುಕ್ರವಾರ ಆಗಿರೋದ್ರಿಂದ ಇವತ್ತು ಮಾಡ್ಸೋದ ಪೂಜೆನ ಅಥವಾ ಸಂಜೆ ಬರ್ತಾರಲ್ವಾ ಅವರು, ಸಂಜೆನೆ ಮಾಡ್ಸೋಣ ಅಂತಂದ್ರೆ ತುಂಬಾನೇ ಜಾಸ್ತಿ ರಶ್ ಇರುತ್ತೆ, ಸಂಡೇ ಮಾಡ್ಸೋಣ ಅಂತ ಮನೆಯವ್ರು ಹೇಳಿದ್ದಾರೆ. ಹಂಗಾಗಿ ಸಂಡೇ ಬೆಳಗ್ಗೆನೆ ಎದ್ಬಿಟ್ಟು ಪೂಜೆ ಮಾಡಿಸ್ಬಿಟ್ರೆ ಆಯ್ತು. ವರ್ಷಕ್ಕೊಂದ್ಸಲ ಅಂತೂ ಬರ್ತಾರೆ. ನಮ್ಮ ರೋಡ್ ಅಂತೂ ಫುಲ್ ಬ್ಯುಸಿ ಆಗ್ಬಿಟ್ಟಿದೆ, ಅಂದ್ರೆ ಸ್ಟಾಲ್ ಎಲ್ಲ ಹಾಕ್ತಾ ಇದ್ದಾರೆ. ಸಖತ್ತಾಗಿರುತ್ತೆ ನೋಡೋದಕ್ಕೆ. ಬನ್ನಿ ಇವಾಗ ಕ್ಯಾಪ್ಸಿಕಂ ರೈಸ್ನ ನಾನು ಯಾವ ತರ ಮಾಡ್ಕೋತೀನಿ ಅಂತ ನಿಮ್ಗೆ ತಿಳಿಸ್ತೀನಿ. ನಿಮ್ಗೂ ಇಷ್ಟ ಆದ್ರೆ ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ. ಬನ್ನಿ ಯಾವ ತರ ಮಾಡೋದಂತ ತೋರಿಸ್ತೀನಿ.
ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಕೊಡಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇದನ್ನ ಪರ್ಫೆಕ್ಟ್ ಆದಂತ ವೇನಲ್ಲಿ ಯಾವ ತರ ನಾವು ಮಾಡ್ಬೋದು ಅಂತ ತೋರಿಸ್ತೀನಿ.
ತುಂಬಾ ಚೆನ್ನಾಗಿರುತ್ತೆ. ಈ ಫಂಕ್ಷನ್ಗಳೆಲ್ಲ ಮಾಡ್ತಾರೆ, ಅದರಲ್ಲಿ ಅದ್ರ ಜೊತೆಗೆ ಚಟ್ನಿ ಅಥವಾ ಮೊಸರು ಹಾಕ್ತಾರಲ್ವಾ, ತುಂಬಾನೇ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅದನ್ನ ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಯಾವುದೇ ರೀತಿ ಕಾಯಿ ಅದೆಲ್ಲ ರುಬ್ದೇನೆ ಆರಾಮಾಗಿ ಮಾಡ್ಕೊಳ್ಬೋದು. ಆಮೇಲೆ ಟೈಮು ಜಾಸ್ತಿ ಬೇಡ. ಇದನ್ನ ಮಧ್ಯಾಹ್ನ ಕೂಡ ನಾವು ಪ್ಯಾಕ್ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಎಲ್ಲಕ್ಕೂ ಕೂಡ ಕಳಿಸ್ಬೋದು. ಬನ್ನಿ ಅದನ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಹೊಸಬ್ರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇಷ್ಟು ಪರ್ಫೆಕ್ಟಾಗಿ ಯಾವ ಥರ ಉದುದ್ರಾಗಿ ಮಾಡ್ಕೊಳ್ಳೋದು ಅಂತ ಕೂಡ ನಾನಿಲ್ಲಿ ಶೇರ್ ಮಾಡ್ತೀನಿ ಟಿಪ್ಸ್ನ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ತಿಳಿಸಿ. ಬನ್ನಿ ಇವಾಗ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ 1.5 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ, ನೀವು ಯಾವ ಎಣ್ಣೆ ಮನೇಲಿ ಬಳಸ್ತೀರಾ ಅದನ್ನೇ ಬಳಸ್ಬೋದು. ಇವಾಗ ಒಂದು 1/4 ಸ್ಪೂನಷ್ಟು ಸೋಂಪು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚಕ್ಕೆನ ಹಾಕಿ ಈ ಥರ ಅದು ಒಂದು ಎಣ್ಣೆಯಲ್ಲಿ ಫ್ಲೇವರ್ನ ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಒಂದು ಮೀಡಿಯಂ ಗಾತ್ರದ ಈರುಳ್ಳಿನ ಉದ್ದಕ್ಕೆ ಹೆಚ್ಚಿ ಹಾಕೊಳ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗಬೇಕು ಅಂತ ಏನೂ ಇಲ್ಲ. ಇಲ್ಲಿ ಬಟಾಣಿನ ನಾನು ಪಾನಿಪುರಿ ಮಾಡೋಣ ಅಂತ ಅಂದ್ಬಿಟ್ಟು ನೆನೆಯಕ್ಕೆ ಇಟ್ಕೊಂಡಿದ್ದೆ 2 ಥರದ ಬಟಾಣಿನ. ನೀವು ಹಸಿ ಬಟಾಣಿ ಸಿಕ್ಕಿದ್ರು ಕೂಡ ಹಾಕೊಳ್ಬೋದು. ಇವಾಗ ಹಾಕೊಳ್ತಾ ಇದ್ದೀನಿ ಈರುಳ್ಳಿ ಜೊತೆಗೆ ಬಟಾಣಿನ. ಬಟಾಣಿನೂ ಕೂಡ ಅರ್ಧಂಬರ್ಧ ಬೆಂದೋಗ್ಬಿಡುತ್ತೆ ಒಗ್ಗರಣೆಲ್ಲೇ. ಹಾಗಾಗಿ ನೋಡಿ ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಒಂದು 3 ಟೊಮೊಟೊನ ತಗೊಂಡಿದ್ದೀನಿ. ಮೀಡಿಯಮ್ಗಿನ್ನ ಸ್ವಲ್ಪ ಸಣ್ಣದಾಗೆ ಇತ್ತು ಟೊಮೊಟೊ, ಅದನ್ನು ತಗೊಂಡಿದ್ದೀನಿ ಒಂದು 3. ನೀವು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಾ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಈ ಥರ ಹಾಕ್ಬಿಟ್ಟು ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ.
ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಟೈಮಲ್ಲಿ ನಾವು ಇದಕ್ಕೆ ಕ್ಯಾಪ್ಸಿಕಮ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ಕ್ಯಾಪ್ಸಿಕಮ್ನ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಟೊಮೊಟೊ ಸಾಫ್ಟ್ ಆಗಿದೆ. ಇವಾಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ 1 ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಈ ಥರ ಹಾಕಿ ಯಾವುದು ಹಸಿ ವಾಸನೆ ಹೋಗ್ಬೇಕಲ್ವಾ, ಅದಕ್ಕಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಇದ್ರ ಜೊತೆಗೇನೆ ನೋಡಿ, ಆಲ್ರೆಡಿ ಬಟಾಣಿ ಅರ್ಧ ಬೆಂದೋಗ್ಬಿಟ್ಟಿದೆ, ಟೊಮೊಟೊನು ಕೂಡ ಸಾಫ್ಟ್ ಆಗಿದೆ. ಇವಾಗ ನಾನೇನು ಮಾಡ್ತೀನಿ, ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿದ್ನಲ್ವಾ ಉದ್ದಕ್ಕೆ, ನೋಡಿ ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ, ಈ ಥರ ಹಾಕ್ಬೇಕಾಗತ್ತೆ. ಹಾಕ್ಬಿಟ್ಟು ಇದನ್ನು ಕೂಡ ಚೆನ್ನಾಗಿ ನಾವು ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಕುಕ್ಕರಲ್ಲೇ ನಾನು ಮಾಡ್ತಾ ಇರೋದ್ರಿಂದ. ನೀವೇನಾದರೂ ರೈಸ್ ಮಾಡ್ಕೊಂಡಿದ್ದೀರಾ, ಈ ಥರ ಗೊಜ್ಜು ಮಾಡ್ತಾ ಇದ್ದೀರಾ ಅಂದರೆ ಮಾತ್ರ ಚೆನ್ನಾಗಿ ಕ್ಯಾಪ್ಸಿಕಮ್ನ ಬೇಯಿಸ್ಕೊಂಡು ಆ ನಂತರ ಮಾಡಿರ್ತಕ್ಕಂಥ ಅನ್ನದಿಂದ ಮಿಕ್ಸ್ ಮಾಡಿಕೊಂಡ್ರೆ ಈ ಒಂದು ಕ್ಯಾಪ್ಸಿಕಂ ರೈಸ್ ರೆಡಿ ಆಗುತ್ತೆ. ನಾನಿಲ್ಲಿ ಅನ್ನನ ಮಾಡ್ಕೊಂಡಿಲ್ಲ, ಜೊತೆಗೇನೆ ಹಾಕ್ಬಿಟ್ಟು ಕುಕ್ಕರಲ್ಲೇ ಮಾಡ್ತೀನಿ. ನಾನು ಯಾವ ಥರ ಉದುದ್ರಾಗಿ ಮಾಡ್ತೀನಿ ಅಂತ ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ಅಚ್ಕಾರದ ಪುಡಿನ ನಾನು 1¼ ಸ್ಪೂನಷ್ಟು ನಾನು ಬಳಸ್ತಾ ಇದ್ದೀನಿ. ಯಾವುದೇ ರೀತಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ ಅಲ್ವಾ, ಹಂಗಾಗಿ ನಾನು ಇಲ್ಲಿ 4 ಜನಕ್ಕೆ ಮಾಡ್ತಾ ಇರೋದ್ರಿಂದ 1¼ ಸ್ಪೂನಷ್ಟು ನಾನು ಅಚ್ಕಾರದ ಪುಡಿ ಮತ್ತು 1/4 ಸ್ಪೂನು ಅಷ್ಟು ಅರಿಶಿನ ಪುಡಿನ ಬಳಸಿದ್ದೀನಿ. ಇವಾಗಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ನೀವು ಅನ್ನ ಮಿಕ್ಸ್ ಮಾಡ್ಕೊಳ್ಳೋರಾದರೆ ಪುಡಿ ಉಪ್ಪನ್ನ ಬಳಸಿ, ಅಥವಾ ಕುಕ್ಕರಲ್ಲಿ ಮಾಡ್ತೀರಾ ಅಂತ ಅಂದರೆ ನೀವು ಕಲ್ಲುಪ್ಪನ್ನ ಬಳಸ್ಬೋದು. ಇವಾಗ ನೋಡಿ, ಅಕಸ್ಮಾತ್ ಏನಾದರೂ ನೀವು ಅನ್ನ ಬೇಜಾರಾಗಿದೆ ಅಂದರೆ ನೋಡಿ ಈ ಥರ ಪಲ್ಯ ಮಾಡ್ಕೊಂಡ್ಬಿಟ್ರು ಆಯಿತು, ಪಲ್ಯ ಕೂಡ ರೆಡಿ ಆಯಿತು. ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗಿದೆ ನೋಡ್ತಾ ಇದ್ರೆ ತಿನ್ಬೇಕನ್ಸುತ್ತಲ್ವಾ. ಇವಾಗ ನಾನು ಅಕ್ಕಿನ ತೊಳ್ಕೊಂಡಿದ್ದೀನಿ. 1.5 ಲೋಟದಷ್ಟು ನಾನು ಅಕ್ಕಿನ ಇಲ್ಲಿ ನಾನು ತೊಗೊಂಡಿದ್ದೀನಿ. ನೋಡಿ, ರೆಡಿ ಆಯಿತು. ಇವಾಗ ನಾನು 1.5 ಲೋಟಕ್ಕೆ 2¾ ನೀರನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಉದುದ್ರಾಗಿ ಈ ಥರ ಉದ್ದಕ್ಕೆ ಅನ್ನ ಆಗಬೇಕು ಅಂತಂದರೆ ನಾನು ಕೂಡ ಸೋನಾ ಮಸೂರಿನ ಬಳಸಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವ್ದು ಅಕ್ಕಿ ಬಳಸ್ತೀರಾ ಅದನ್ನು ಬಳಸಿ. ನೋಡಿ, ಈ ಥರ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಈ ಟೈಮಲ್ಲಿ ಟೇಸ್ಟ್ ಕೂಡ ನೋಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಉಪ್ಪು ಸ್ವಲ್ಪ ಕಮ್ಮಿ ಇತ್ತು ಅಂತಂದರೆ ಈ ಟೈಮಲ್ಲಿ ಉಪ್ಪನ್ನ ಬೇಕಾದರೆ ಸೇರಿಸ್ಕೊಳ್ಬೋದು. ಜಾಸ್ತಿ ಕ್ಯಾಪ್ಸಿಕಮ್ ಹಾಕಿದ್ಮೇಲೆ ಉರಿಯೋದಕ್ಕೆ ಹೋಗ್ಬಾರ್ದು. ನೋಡಿ, ಈ ಥರ ವಿಷಲ್ನ ನೀವು ಹಾಕ್ಬಾರ್ದು. ಹಾಕ್ದೇನೆ ಈ ಥರ ಅದು ಮೇಲ್ ಇದಾಗಬೇಕು, ಏರ್ ಹೋಗ್ತಾ ಇದೆ ಅನ್ಬೇಕಾದ್ರೆ ನೋಡಿ ಈ ಥರ ಓಪನ್ ಮಾಡಿಬಿಟ್ಟು ಒಂದ್ಸಲ ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಕೂಡ ಹಾಕಿ ಒಂದೇ ವಿಷಲ್ ತಗೋಬೇಕು ನೀವು. ಜಾಸ್ತಿ ತಗೊಂಡ್ರೆ ಮುದ್ದೆ ಮುದ್ದೆ ಥರ ಆಗುತ್ತೆ. ನೋಡಿ, ಇವಾಗ ಏರ್ ಹೋಗ್ತಾ ಇದೆ ಅಂತ ನೋಡಿಕೊಂಡು ನಾನು ಈ ಥರ ಇದು ಮಾಡಿಕೊಂಡು ಆಮೇಲೆ 2 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ. ಲೋ ಫ್ಲೇಮಲ್ಲಿ ಇಟ್ಟು ಓಪನ್ ಮಾಡಿದ್ದೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂದರೆ ಟೇಸ್ಟ್ ಅಂತೂ ಫಂಕ್ಷನ್ಗಳಲ್ಲಿ ಮಾಡ್ತಾರಲ್ವ ಅದೇ ಥರನೇ ರೆಡಿ ಆಗಿದೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಮನೆಯವ್ರಿಗೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈ ರೈಸು. ನನ್ನ ಮಕ್ಳಿಗಂತೂ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದ್ರ ಜೊತೆಗೆ ನಾನು ಮುಂಚೆನೇ ಹೇಳ್ದಂಗೆ ಚಟ್ನಿ ಬೇಕಾದರೂ ಮಾಡ್ಕೊಳ್ಳಿ, ಮೊಸರಿತ್ತು ಅಂದರೆ ಅದನ್ನು ಕೂಡ ಬಳಸ್ಕೊಳ್ಳಿ. ನೋಡಿ, ಕ್ಯಾಪ್ಸಿಕಮ್ ಎಲ್ಲೂ ಕೂಡ ನಿಮಗೆ ಆ ಒಂದು ಸ್ಮ್ಯಾಶ್ ಆಗಿಲ್ಲ. Thank you for watching. Thank.